ಪ್ರಥಮದಲ್ಲಿ ಸದ್ಗುರುಗಳನ್ನು ಹೃದಯದಲ್ಲಿ ಸ್ಥಾಪಿಸಿ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ತತ್ಸ್ವರೂಪರೇ ಆದ ವೇದಾಂತ ಆಚಾರ್ಯ ಗೀತೋತ್ತಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಪೂಜ್ಯ ಅಪ್ಪಾಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಇಲ್ಲಿ ಪರ್ಯಂತರವಾಗಿ ತಮ್ಮ ಉಪನ್ಯಾಸ ನೀಡಿರುವ ಮತ್ತು ಪೂಜ್ಯರ ಸಾಧಕರ ಪೂಜ್ಯರ ಹೆಸರಿನಲ್ಲಿ ಹೊಸ ಹೆಸರು ಬರಲ್ಲ, ಸಿದ್ಧಾರೂಢರು ಸತೀಶ ಸಾಧಕರ ಪಾದಕ್ಕೂ ನನ್ನ ನಮಸ್ಕಾರ ಸಲ್ಲಿಸಿ, ಪ್ರತಿ ರವಿವಾರದಂತೆ ಈ ರವಿವಾರನೂ ಕೂಡ ಸದ್ಗುರುಗಳ ದರ್ಶನ ಸಂಭಾಷಣ ಕೇಳಿ ಧನ್ಯರಾಗಬೇಕಂತ ಬಂದಂಥ ಭಕ್ತರ ಹೃದಯದಲ್ಲಿ ವಾಸ ಮಾಡುವ ಪರಮಜ್ಯೋತಿ ಪರಮಾತ್ಮನ ವಂದಿಸಿ, ಪ್ರತಿ ರವಿವಾರದಂತೆ ಈ ರವಿವಾರವೂ ಕೂಡ ಸತ್ಸಂಗ ಪೂಜ್ಯ ಅಪ್ಪಾಜಿಯವರ ಪ್ರಸ್ತುತಿ ಇಲ್ಲ ಇಲ್ಲಿ. ಅದಕ್ಕೆ ನಾವು ಸ್ವಲ್ಪ ಏನಾದ್ರು ಸ್ವಲ್ಪ ಟೈಮ್ನು ಆಗೈತಿ. ಇಲ್ಲಿ ಪರ್ಯಂತರವಾಗಿ ಆದಿ ಜಗದ್ಗುರು ಶಂಕರಾಚಾರ್ಯರ ಮಣಿರತ್ನಮಾಲದ ಒಂದು ಶ್ಲೋಕವನ್ನು ಆಧಾರ ಮಾಡಿಟ್ಟುಕೊಂಡು ಸಾಧಕರು ನಿಮಗೆ ಚಿಂತಿದ ಬಗ್ಗೆ ಭಾಳ ವಿಸ್ತಾರವಾಗಿ ಹೇಳಿದ್ದಾರೆ. ಕೋವ ಜ್ವರ, ಜ್ವರ ಅಂದ್ರೆ ಏನು? ಜ್ವರ ಅಂದ್ರೆ ಏನು ನಮ್ಗೆ ಗುರ್ತಿಲ್ಲ. ಜ್ವರ ಎಲ್ಲರಿಗೂ ಜ್ವರ ಎಷ್ಟೋ ಸರಿ ಬರ್ತಾವ ಹೋಗ್ತಾವ ಬರ್ತಾವ ಹೋಗ್ತಾವ. ಜ್ವರ ಯಾವಾಗ ಬರ್ತಾವ ಯಾವಾಗ ಹೋಗ್ತಾವ ಇವೆಲ್ಲ ನಮ್ಗೆ ಗೊತ್ತಾವ. ಈ ಜ್ವರ ನಮ್ಗೆ ಯಾಕೆ ಬರ್ತಾವ ಅಂತ ಅವ್ರು ಹೇಳ್ತಾ ಇದಾರೆ ಕಿ ನಮ್ಮ ಶರೀರದಲ್ಲಿ ವಾತ ಪಿತ್ತ ಕಫ, ವಾತ ಪಿತ್ತ ಕಫ ಈ ಮೂರು ಸಮವಾಗಿ ಇದ್ರೆ ಜ್ವರ ಬರಲ್ಲ. ಕಿಂತು ಅದರ ಒಳಗೆ ಯಾವುದಾದ್ರೆ ವಾತ ಹೆಚ್ಚಾಯ್ತು, ಪಿತ್ತ ಹೆಚ್ಚಾಯ್ತು, ಕಫ ಹೆಚ್ಚಾಯ್ತು, ಅದ್ರ ಪರಿಣಾಮ ಹೆಚ್ಚಾಯ್ತಪ್ಪ ಅಂದ್ರೆ ಮತ್ತೆ ನಮ್ಗಾದ್ರೂ ಜ್ವರ ಬಂದು ಇರ್ತಾವ. ಇಷ್ಟೇ ನಮ್ಗೆ ಡಾಕ್ಟರ್ಸ್ ನಿಮಗೆ ಅಪ್ಪಗಳು ಯಾವಾಗ ಹೇಳ್ತಾರೆ, ಹೋದ ಕೂಡಲೇ ಏನಾಗ್ಯದ ಜ್ವರ ಬಂದವ, ಜ್ವರ ಬಂದ ಕೂಡಲೇ ಅವ ಗೋಳಿ ಕೊಡ್ತಾನೆ, ಜ್ವರ ಬಂದ ಕೂಡಲೇ ಗೋಳಿ ಕೊಡ್ತಾನೆ. ಮತ್ತು ನಾನು ಜ್ವರ ಕಡಿಮೆ ಆಗಿಲ್ಲ ಅಂತಾನೆ. पण ಎದಕ್ಕೆ ಬಂದವು ಜ್ವರ? ಏನು ವಾತದಿಂದ ಬಂದದೋ ಜ್ವರ, ಪಿತ್ತದಿಂದ ಬಂದದೋ, ಏನು ಕಫದಿಂದ ಬಂದದೋ? ಅವಾಗ ಹಿಂದಕ್ಕೆ ಡಾಕ್ಟರ್ಗಳು ನಾಡಿ ನೋಡಿ ಹೇಳ್ತಿದ್ರು. ಈಗೇನಿಲ್ಲ, ಬರೀ ನೋಡೋಣ ಏನಾಗ್ಯದ ಜ್ವರ ಆಗ್ಯದ, ಹೇಗೆ ಗೋಳಿ ಔಷಧ ಚಾಲು. ಹಂಗ ಈ ಮನುಷ್ಯರ ಜ್ವರ ಯಾಕೆ ಬಂದದ, ಯಾಕೆ ಬಂದವ ಅಂತ ತಿಳಿದ ಯೋಗ್ಯ ಡಾಕ್ಟರ್ ಇದ್ರಂದ್ರೇನೆ, ಶ್ರೋತ್ರಿ ಬ್ರಹ್ಮನಿಷ್ಠ ಗುರುಗಳು ಇದ್ರೇನೆ ಇವ ಯಾಕೆ ಬಂದನ, ಇವನಿಗೆ ಯಾವ ಜ್ವರ ಬಂದದ, ಬಂದನ ಖರೆ, ಏನು ಮನಿ ಬಿಟ್ಟು ಬಂದನ, ಏನು ಮನಿ ಸಾಕಾಗಿ ಬಂದನು, ಏನು ತೀವ್ರ ವೈರಾಗ್ಯದಿಂದ ಬಂದನು, ಏನು ಖರೋಖರ ವಿಷಯಗಳಲ್ಲಿ ಆಸಕ್ತಿ ಇಲ್ಲದಂತ ಬಂದನು, ಇದು ನೋಡಿನೇ ಅವನನ್ನು ಕುರಿತು ಗುರುಗಳು ಔಷಧ ಕೊಡಬೇಕು. ಇಲ್ಲ ಅಂದ್ರೆ ಗುರುಗಳು ಕೊಟ್ಟ ವಿಷಯ ಏನ್ ಏನಾಗ್ತದ, ಅನ ಅಧಿಕಾರಿಗೆ ಹೇಳಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ಹಿಂಗಾಗ್ಬಿಡ್ತೈತಿ. ಅದಕ್ಕೆ ಇವತ್ತು ಜ್ವರ ಅಂದ್ರೆ ಏನು? ಜ್ವರ ಅದಕ್ಕೆ ಅವರು ಜ್ವರಕ್ಕೆ ಸಾದೃಶ್ಯ ಏನ್ ಹೇಳ್ಯಾರ ಅಂದ್ರೆ ಒಂದು ಚಿಂತೆ. ಚಿಂತೆ ಸರ್ವಸ ಅವ್ರ ಹೇಳ್ತಾರೆ ಎಲ್ಲ ಪ್ರಾಣಿಗಳಿಗೆ ಇದು ಇರೋದು ಸ್ವಾಭಾವಿಕ ಚಿಂತೆ, ಸ್ವಾಭಾವಿಕ ಚಿಂತೆ. ಆದ್ರೂ ಚಿಂತೆ ಎಲ್ಲೈತಿ? ಈ ಜಡ ಶರೀರದಲ್ಲಿ. ಜಡ ಶರೀರ ಏನಾರ ಆಗ್ಯದ, ಬಹಳ ತ್ರಾಸ ಆಗ್ಯದ, ಬಹಳ ತ್ರಾಸ ಅದ ಶರೀರದಲ್ಲಿ, ಒಂದು ಕ್ಯಾನ್ಸರ್ ಆಗ್ಯದ. ಆ ಜಡ ಶರೀರ ನಾವು ಚಿಂತೆ ಮಾಡ್ಲಕತ್ತದೇನು? ಕ್ಯಾನ್ಸರ್ ಆಗ್ಯದ, ಇದಕ್ಕ ಶರೀರಕ್ಕೆ ಏನ್ ಚಿಂತೆ ಮಾಡ್ತದೇನು? ಆತ್ಮ ಅಸಂಗಿದ್ದಾನ, ಅಸಂಗಿದ್ದಾನ, ಕ್ಯಾನ್ಸರ್ ಆಗ್ಲಿ ಯಾರಾಗ್ಲಿ, ನಾ ಇದಕ್ಕ ನೋಡವ ಬ್ಯಾರೆ ಇದ್ದ, ಅದಕ್ಕೆ ಅವನಿಗೂ ಚಿಂತಿಲ್ಲ. ಮತ್ತೆ ಇರು ಕಳೆದು ಉಳಿದ ನ್ಯಾಯ ಏನು ಅಂತ ಕೇಳಿದರೆ, ಯಾವ ಮನಸ್ಸು ಅದ ಒಳಗ, ಯಾವ ಒಳಗ ಮನಸ್ಸು ಅಂದ್ರೆ ಗುಣ ಧರ ಮಾಡೋದು ಒಂದು ಮನಸ್ಸೇ. ಆ ಮನಸ್ಸಿಗೇನೆ ಚಿಂತೆ ಐತಿ, ಮನಸ್ಸಿಗೇನೆ ಚಿಂತೆ ಐತಿ. ಅದಕ್ಕೆ ಇಲ್ಲಿ ಪರ್ಯಂತರ ಲೌಕಿಕದಾಗ ಯಾವ್ಯಾವ ಚಿಂತೆ ಯಾವ್ಯಾವ ರೀತಿ ನಿಮ್ಗೆ ಹೆಂಗೆ ಹೆಂಗೆ ಚಿಂತೆ ಆಗ್ತದೆ ಅದರ ಬಗ್ಗೆ ವಿಸ್ತಾರವಾಗಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಮನುಷ್ಯನಿಗೆ ಯಾವನು ಮನುಷ್ಯನಿಗೆ ಚಿಂತೆ ಇರ್ಲಾರ್ದ ಮನುಷ್ಯ ಯಾವನೂ ಇಲ್ಲ. ಚಿಂತೆ ಇರ್ಲಾರ್ದ ಯಾವ್ದಾರು ಒಂದು ಚಿಂತೆ ಇರ್ತೈತಿನಿ ಹೇಳಿದ್ರಲ್ಲ, ಉಡು ಚಿಂತೆ, ಉಡು ಚಿಂತೆ, ಎಲ್ಲ ಚಿಂತೆ. ಪರಂತು ಚಿಂತೆ ಇರ್ಲಾರ್ದ ಮನುಷ್ಯರು ಯಾರು ಅದಾರೇನು? ಚಿಂತೆನೇ ಇಲ್ಲ ಅವರಿಗೆ. ಅದಕ್ಕೆ ಕಬೀರದಾಸ್ ಹೇಳ್ತಾರ ಕಿ ಹೇ ಸಾಯಿ ನನಗಿಷ್ಟು ಕೊಡು, ಕಿ ನನ್ನ ಕುಟುಂಬದಾಗ ಎಷ್ಟು ಮಂದಿ ಇದ್ದೇವಲ್ಲ ಅವ್ರು ಯಾರು ಉಪವಾಸ ಬೀಳ್ಬಾರ್ದು. ಇತ್ತು ಇವತ್ತು ಯಾರು ಉಪವಾಸ ಬೀಳ್ಬಾರ್ದು. ಯಾರು ಬ್ರಾಹ್ಮಣರು ಪಂಡಿತರು ಬಂದ್ರ ಅವ್ರು ನನ್ನ ಮನೆ ಮುಂದೆ ಭಿಕ್ಷಾ ನೀಡಿದ್ರೆ ಅವರು ಹೊಳ್ಳಿ ಹೋಗ್ಬೇಡ, ಇಷ್ಟೇ ಕೊಡು, ಇಷ್ಟೇ ಕೊಡು, ಇದಕ್ಕಿಂತ ಹೆಚ್ಚಿಂದ ಕೊಡಬೇಡ. ಮತ್ತೆ ಅವ್ರಿಗೆ ಇದಕ್ಕೆ ಚಿಂತೆ ಅಂತ ಸಂತರು ಫಕೀರರಿಗೆ ಯಾವ ಚಿಂತೆ ಅದ? ಫಕೀರ್ ಅಂದ್ರೆ ಏನು? ಫಕೀರ್ ಅಂದ್ರೆ ಎದಕ್ಕಂತಾರ ಅಂದ್ರು ಕಲ್ಕಾ ಫಿಕೀರ್ ನ ಕರ್ನೆ ಕೋ ಫಕೀರ್ ಕೈಯೇ. ಫಕೀರ್ ಯಾರಿಗಂತಾರ? ನಾಳಿಂದು ಫಿಕೀರ್ ಯಾವ ಮಾಡ, ನಾಳಿಂದು ಮುಂಜಾನೆ ನಾಳಿಂದ ನಾಳಿಗೆ ಕಲ್ಕಾ ಫಿಕಿರ್ ನ ಕರ್ನೆ ವಾಲ ಉಸ್ಕೋ ಫಕೀರ್ ಕಹತೆ ಹೈ. ನಾವು ನಾಳಿಂದಲ್ಲ, ತಿಂಗಳದು, ಮುಂದಿನ ವರ್ಷಿಂದು ಅಪ್ಪಗಳು ಹೇಳ್ತಾರೆ ಎಷ್ಟೋ ಏಳು ಪಿಡಿ ಕೂತು ಉಣಾಟಿ ಇದ್ರು ಎಂಟನೇ ಪಿಡಿ ಹ್ಯಾಂಗ ಅಂದ್ರೆ ನಮ್ದು ಸ್ವಭಾವ ಇದು.
ಜನ್ಮ ಪೀಡಿದು ಚಿಂತೆ ಮಾಡತ್ತ
ಅದಕ್ಕೆ ಸಂತರು ಫಕೀರರು ಅದಕ್ಕೆ ಬೇರೆ ಈ ಚಿಂತೆಗೆ ಅವರು ಯಾಕ ಚಿಂತೆ ಇದು ಸ್ವಾಭಾವಿಕ. ಚಿಂತೆ ಚಿಂತೆ ಮಾಡಿದ್ರೂ ಕೂಡ ಅದು ಸರಿಯಾಗಿ ನಮ್ಮ ಅನುಕೂಲದಾಗ ಆಗ್ತೈತೇನೋ ಆಗುವುದೇ ಇಲ್ಲ. ಮತ್ತೆ ಅದಕ್ಕೆ ಚಿಂತೆ ಮಾಡೋದು ನಾವು ಏನು ಪ್ರಯೋಜನ? ಅದಕ್ಕೆ ಅವ್ರು ಹೇಳ್ತಾರೆ ಚಿಂತೆ ಮಾಡೋದಕ್ಕಿಂತಲೂ ಚಿಂತನೆ ಮಾಡು, ಚಿಂತೆ ಮಾಡೋದಕ್ಕಿಂತಲೂ ಚಿಂತನೆ ಮಾಡು. ನಮಗೆ ಚಿಂತೆ ಯಾವಾಗ ಆಗ್ತದ ಅಂತ ಕೇಳಿದ್ರೆ ಒಂದು ಅತೀ ದುಃಖ. ಅದಂತೂ ಮೊದಲು ಹೇಳ್ಯಾರ ಅವರು, ಸುಖ ದುಃಖ, ಒಂದು ಸುಖ ಅದ ಒಂದು ದುಃಖ ಅದ, ಎರಡೂ ತಮ್ಮ ಸಮವಾಗಿರ್ತವನೇ. ನಾವು ಮಾಡಲ್ಪಟ್ಟಂತ ಹಿಂದ ಪುಣ್ಯಕರ್ಮದ ನಾವು ಮಾಡೋದು ಪುಣ್ಯಕರ್ಮದ ಫಲ ಸುಖ, ನಾವು ಮಾಡೋದು ಪಾಪ ಕರ್ಮದ ಫಲ ದುಃಖ. ಅವು ಸುಖ ದುಃಖಗಳು ಸುಖ ದುಃಖ ಕುಡ್ಕೊಂಡೇ ಜನ್ಮ ಬಂದದ ನಮ್ಗೆ. ಪುಣ್ಯ ಪಾಪ ಕರುಣೆ ಐತಿ ಕೊನೆ, ಮತ್ತವು ನಮ್ಗೆ ಎಷ್ಟು ಬೇಕಾದ ಸುಖ ದುಃಖ ಕೊಟ್ಟೇ ತೀರ್ತಾವ, ಅವು ಎಂದೆಂದೂ ನಿರುವುದಿಲ್ಲ. ಮತ್ತು ಅಂದಮೇಲೆ ಆ ಸುಖ ದುಃಖಗಳ ಸಲುವಾಗಿ ನಾವು ಸುಖ ಬೇಕು ದುಃಖ ಬೇಡ ಇದ್ರ ಸಲುವಾಗಿ ಪ್ರಯತ್ನ ಮಾಡಿದ್ರು ಕೂಡ ಅದು ಸಫಲ ಆಗುದಿಲ್ಲ. ಅದಕ್ಕೆ ನೀ ಏನ್ ಮಾಡು ಅಂತ ಕೇಳಿದ್ದಾದ್ರೆ ಅವರು ಆಮೇಲೆ ಏನ್ ಹೇಳಕತ್ತಾರೆ ಇವತ್ತ ಅಂದ್ರೆ, ಚಿಂತೆ ಮಾಡೋದಕ್ಕಿಂತಲೂ ಪರಮಾತ್ಮಂದು ಚಿಂತನೆ. ಅತಿ ಯಾವಾಗಲೂ ಅತಿ ದರಿದ್ರಿ ಅತಿ ದರಿದ್ರಿ ಇದ್ದರೂ ಪಾರಮಾರ್ಥ ಆಗಲ್ಲ, ಅತಿ ಶ್ರೀಮಂತ ಇದ್ರೂ ಪಾರಮಾರ್ಥ ಆಗಲ್ಲ. ಪಾರಮಾರ್ಥ ಅಂದ್ರೆ ಒಂದು ಭಕ್ತಿ. ಅತಿ ಶ್ರೀಮಂತರ ಅಪ್ಪಗಳು ಹೇಳ್ತಾರಲ್ಲ, ನಮ್ಗೆ ಯಾಕೆ ಕಡಿಮೆ ಮಾಡಿ ಅಂತ ದೇವ್ರ ಕಡೆ ಹೋಗೋದು. ಬರೀ ದೇವ್ರ ಗುಡಿ ಕಡೆ ಯಾನ್ ದೇವ್ರ ನಮ್ಗೆ ಕಡಿಮೆ ಅಂತ ದೇವ್ರ ಕಡೆ ಹೋಗೋದು. ಮತ್ ಕಡಿಮೆ ಮಾಡಿದ್ರೆ ಅವ್ರು ಬರ್ತಾರೆ ದೇವ್ರ ಗುಡಿ ಕಡೆ ಅಂದ್ರೆ ಅಂದಂಗೆ. ಏನ್ ಮಾಡ ನಮ್ಗೆ ಯಾನ್ ಕಡಿಮೆ ಮಾಡ್ಯಾನ ದೇವ್ರ, ಮತ್ತೆ ದೇವ್ರ ಕಡೆ ಹೋಗೋದು. ಮತ್ತೆ ಅತಿ ಏಕ್ದಮ್ ದರಿದ್ರಿ ಇತ್ತಪ್ಪ ಅಂದ್ರ ಅವನು ಏನ್ರಿ ಮುಂಜಾನೆ ಎದ್ದು ರಾತ್ರಿ ಮಲಗೋ ತನಕ ಕಷ್ಟ ಕಷ್ಟ ಕಷ್ಟ, ರಾತ್ರಿ ಹಿಂಗ ಬಂದು ಸ್ವಲ್ಪ ಪ್ರಸಾದ ತಗೊಂಡು ನಿದ್ದೆ ಬಂದು ಮಾಡ್ತಾರೆ. ಯಾವಾಗ ನಾವು ದೇವರ ಗುರುಗಳು ಮಾಡೋಣ ಅಂದ್ರೆ ಅತಿ ದರಿದ್ರಿ, ಅತಿ ದರಿದ್ರಿಗೂ ಇದು ಆಗಲ್ಲ, ಅತಿ ಶ್ರೀಮಂತರಿಗೂ ಆಗಲ್ಲ. ಅಂತೂ ದುಃಖ ಚಿಂತೆ ಆಗೋದು ದರಿದ್ರದಲ್ಲಿನೇ. પણ ಸಂತರು ಫಕೀರರು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಒಂದು ದೃಷ್ಟಾಂತ ಹೇಳ್ತೀನಿ ನಿಮ್ಗೆ. ತುಕಾರಾಮ್ ಮಹಾರಾಜರಷ್ಟಂತೂ ದರಿದ್ರಿ ದುಃಖ ಯಾರಿಗಿದ್ದಿಲ್ಲ ಅವಾಗಿನ ಸಂತರು ಹಂಗಿದ್ರು. ನಿಮ್ಗೆಲ್ಲ ಪರಿಚಿತದ ತುಕಾರಾಮ್ ಮಹಾರಾಜರದು. ಅವಾಗ ಒಮ್ಮೆ ಏನಾಯ್ತು ಅಂತ ಕೇಳಿದ್ರೆ, ಜಿಜಾಬಾಯಿ ಅವರು ಏನೋ ಒಂದು ಸಂಕಲ್ಪ, ಹೆಂಗ ಎಲ್ಲರಿಗೂ ಸತ್ಯನಾರಾಯಣ ಕತಿ, ಶ್ರಾವಣದಾಗ ಒಂದು ಐದು ಮಂದಿ ಜಂಗಮರಿ ಕರ್ಸೋದು, ಬ್ರಾಹ್ಮಣ ಕರ್ಸೋದು, ಮಹಾತ್ಮರಿಗೆ ಕರ್ಸಿ ಅವರಿಗೆ ಊಟ ಪ್ರಸಾದ ಕೊಟ್ಟು ದಕ್ಷಿಣ ಕೊಟ್ಟು ಹೋಗ್ಬೇಕು. ಅದಕ್ಕೆ ಜಿಜಾಬಾಯಿ ಸಂಕಲ್ಪ ಏನ್ ಮಾಡಿದ್ರು ಅಂತ ಕೇಳಿದ್ದಾದ್ರೆ, ನಾಳೆ ನಾವು ಒಂದು ಐದು ಮಂದಿ ಬ್ರಾಹ್ಮಣರಿಗೆ ಭೋಜನ ಹಾಕೋದು.
ತುಕಾರಾಮ್ ಮಹಾರಾಜ್ ಅಂದ್ರೆ ಆನಂದದಲ್ಲ, ಏಕ್ದಮ್ ಆನಂದ. ಐದು ಮಂದಿ ಬ್ರಾಹ್ಮಣರು ನಮ್ಮ ಮನೆಗೆ ಬರ್ಬೇಕಂದ್ರೆ ಎಷ್ಟು ಪುಣ್ಯ, ನಮ್ದು ಪುಣ್ಯ, ಯಾವ ಪುಣ್ಯದು, ಯಾವ ಪುಣ್ಯ ಇದು, ಇಂಥ ಪುಣ್ಯ ನಮ್ಗೆ ಹೆಂಗೆ ಸಿಗ್ತದ? ಬ್ರಾಹ್ಮಣರು ನಮ್ಮ ಮನೆಗೆ ಬರ್ಬೇಕಲ್ಲ, ಭಾಳ ಪುಣ್ಯ, ಭಾಳ ಪುಣ್ಯ ಆಯ್ತು. ನಾಳೆಗೆ ಕರ್ಸಿವಿ, ಅವ್ರು ಯಥಾಯಥ ಪ್ರಸಾದ ದಕ್ಷಿಣ ಕೊಟ್ಟು ಹೋಗುಮೆ ಅಂತ ಹೇಳಿದ್ರು. ಆಯ್ತಂದ್ರು. ಜಿಜಾಬಾಯಿ ಎಲ್ಲ ಮನೆಯೆಲ್ಲ ಸಾರ್ಸೋದು, ಅದು ಮಾಡೋದು, ಇದು ಮಾಡೋದು, ಮುಂಜಾನೆ ಹೊತ್ತು ಹೊಂಡತಕ್ಕೆಲ್ಲ ತಯಾರು ಅಂದ್ರೆ ಶುದ್ಧ ಮನೆಯೆಲ್ಲ ಶುದ್ಧ ಮಾಡಿ, ಬ್ರಾಹ್ಮಣ ಬರೋರು ಅದಾರಲ್ಲ, ಅದು ಮನೆಯೆಲ್ಲ ಶುದ್ಧ ಮಾಡ್ತಾ ರಾತ್ರಿ ಬೆಳತಾನ ಹಾಕಿದ್ರು. ಬೆಳಿಗ್ಗೆ ಎದ್ದು ಮತ್ತು ಅವೆಲ್ಲ ಸಾಮಾನು ತರಬೇಕಲ್ಲ ಪ್ರಸಾದಕ್ಕೆ, ಬೆಲ್ಲ ಬ್ಯಾಳಿ ಅಕ್ಕಿ ಇವೆಲ್ಲ ತರ್ಬೇಕಲ್ಲ. ಅದಕ್ಕೆ ಮಹಾರಾಜರು ಮತ್ತೆ ಬ್ರಾಹ್ಮಣ ಬರ್ತಾರ ನಸ್ಕಿ, ನೀವು ಎಲ್ಲ ಬಾಜಾರ್ದಾಗ ಹೋಗಿ ಸಾಮಾನು ತೊಗೊಂಡು ಬರ್ರಿ. ಆಯ್ತು, ಸಾಮಾನು ತರ್ತಾ ಅಂತ ಹೇಳಕಿಸಿಂದ ಮತ್ತೇನು ಮನ್ಯಾನ ಪಿಶಿಗಳು ತೊಗೊಂಡ. ನಾವು ನಾವು ಮುಂಜಾನೆ ಒಂದು ಸಾದಾ ಸಣ್ಣ ಹಬ್ಬ ಇದ್ರೆ ಮನ್ಯಾನ ಪಿಶಿಗಳು ತೋತೇವು. ಆ ಪಿಶಿ ತೊಳೋದ್ಕಿಂತ ಮೊದಲು ಏಸ್ ಪಿಶಿ ತೊಳೋದು ಪಿಶಿಗಳು, ಮತ್ತೆ ಎದಕ್ಕೆ ಎಷ್ಟು ಎಷ್ಟು ರೊಕ್ಕ, ಎದಕ್ಕೆ ಎಷ್ಟು ರೊಕ್ಕ, ಎದಕ್ಕೆ ರೊಕ್ಕ ಎಣ್ಸೋದು, ಎಷ್ಟು ಚಿಂತೆ ಮಾಡ್ತೇವೆ ಮಾಡ್ತೇವೆ ನೀನು. ಸಾಮಾನು ಯಾವ ತರದು, ಎಂಥವು ತರದು, ಎಷ್ಟು ತರದು, ಇದೊಂದು ಚಿಂತೆನೇ. ಮತ್ತು ಅದಕ್ಕೆ ಎಷ್ಟು ರೊಕ್ಕ, ಮತ್ತು ಅಲ್ಲಿ ಹೋಗೋಣ ಕಡಿಮೆ ಬಿದ್ರೆ ಅದ್ರದ್ದು ಚಿಂತೆನೇ. ಪರಂತು ಏನಿಲ್ಲ, ಕಿಶಾಗ ಒಂದು ದುಡ್ಡಿಲ್ಲ, ದುಡ್ಡ ಬರೀ ಪಿಶಿ ತಗೊಂಡ ತುಕಾರಾಮ್ ಮಹಾರಾಜರು ತದನಂತರ ಹೊರಗೆ ಹೋದ. ಹೋದ ಕೂಡಲೇ ಹೊರಗೆ ಹೋದ ಕೂಡಲೇ ಅವ ಎದಕ್ಕೆ ಪಿಶಿ ತಗೊಂಡು ಬಂದಿದ್ದ ನೆನಪಿ ಹಾರಿಬಿಟ್ಟ. ನಾವು ದುಕಾನಕ್ಕೆ ಹೋಗೋ ತನಕ ದುಕಾನಕ್ಕೆ ಹೋಗೋ ತನಕ ಮಹಾರಾಷ್ಟ್ರ ಮಹಾರಾಷ್ಟ್ರ ಒಳಗೆ ಹೇಳ್ತಾರೆ, ಜೀವನಿಗೆ ಒಂದು ಹ್ಯಾಂಗ ಓಂ ನಮಃ ಶಿವಾಯ ರಾಮ ಅವು ಇವು ಎಲ್ಲ ಮಂತ್ರ ಹೇಳ್ತಾರೆ ತ್ರಯೋದಶಿ. ಹಂಗೆ ಮಹಾರಾಷ್ಟ್ರ ಹೇಳ್ತಾರೆ ಕಸಕರು ಕಾಯಕರು ಕಸಕರು, ಇದೊಂದು ಮಂತ್ರ ಅದಂತ ಮಹಾರಾಷ್ಟ್ರದಲ್ಲಿ ಹೇಳ್ತಾರೆ. ಹೆಂಗ ತ್ರಯೋದಶಿ ಮಂತ್ರ ತಕ್ಕ ಮಂತ್ರ ಉಳದವಲ್ಲ, ಪಂಚಾಕ್ಷರಿ ಷಡಾಕ್ಷರಿ ಎರಡು ಅಕ್ಷರಿ, ಅದಕ್ಕೆ ಇನ್ನೊಂದು ಮಂತ್ರ ಅಂತ ಹೇಳ್ತಾರೆ ಮಹಾರಾಷ್ಟ್ರದ, ಕಸಕರು ಕಾಯಕರು, ಎಂಟು ಅಕ್ಷರಿ ಮಂತ್ರ ಇದು. ಕಸ ಕ ಸ ಕರು ಕಾಯ ಕರು, ಇವು ಎಂಟು ಅಕ್ಷರಿ ಮಂತ್ರ ಒಂದು ಯಾವತ್ತು ಜಪಿಸ್ತಿರ್ತಾವ. ಅದಕ್ಕೆ ಅವ ಏನಂತ ಮಂತ್ರ ಬಿಂದ್ರಿ ಜಪಾಸಲಿಲ್ಲ, ತುಕಾರಾಮ ಮಹಾರಾಜ ಜಪಾಸಿಲ್ಲ. ಸೀದಾ ಖುಷಿ ತಗೊಂಡು ಹೋದ. ಹೋದ ಗುಡ್ಡ ಮೇಲೆ ಕೂತು ಬಿಟ್ಟ. ಗುಡ್ಡ ಮೇಲೆ ಕೂತ್ ಕಿಸಿಂದ ಏನು ಚಿಂತೆ ಮಾಡಲಿಲ್ಲ, ಏನ್ ಸಾಮಾನ ರೊಕ್ಕ ಬಾಜಾರ ಬೆಲ್ಲ ಅಕ್ಕಿ ಬ್ಯಾಳಿ ಏನು ಧ್ಯಾನದಾಗಿಲ್ಲ. ಹೋಗಿ ಗುಡ್ಡದ ಮೇಲೆ ಕೂತ ಕೂತು ವಿಠಲ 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 ನಡೀತಾ ಒಂದು ವಿಠಲ ವಿಠಲ.
ಈ ಕಡೆ ಚಿಂತ ಚಿಂತೆ ಮಾಡಿಲ್ಲ ಅವ, ಚಿಂತನೆ ಮಾಡ್ಯಾನ, ಪರಮಾತ್ಮನೇ ಚಿಂತನ. ಅಪ್ಪೋ ಇವ ಓ ಗುಡ್ಡದ ಮೇಲೆ ಕೂತ ಜಿಜಾಬಾಯಿ ನಂದೇನು ಚಂದ ಮಾಡಲ್ಲ ಈಗ ತಿಳ್ಕೊಂಡು ವಿಠಲ ಮತ್ತೇನು ತುಕಾರಾಮ್ ಮಹಾರಾಜರು ಅವತಾರ ಅಂದ್ರೆ ದಿಶೆ ದೇಹ ಧಾರಣ ಮಾಡಿ ಪಿಶುಗಳು ತುಂಬಿಕೊಂಡು ಬಂದರು. ವಿಠಲ ಪಿಶುಗಳು ತುಂಬಿಕೊಂಡು ಇಷ್ಟು ಜಿಜಾಬಾಯಿ ಇಷ್ಟು ಎಂದೂ ತಂದಿಲ್ಲ ಇಂಥ ಮನುಷ್ಯ, ಹ್ಯಾಂಗ ತಂದ ಇಷ್ಟು? ನೀವು ಎಲ್ಲರೂ ಎಲ್ಲ ಯಾನ್ ತರ್ಲಾರ ತಂದ್ರ ಅಂದ್ರೆ ಅಪ್ಪ ಅಪ್ಪಳು ಹೇಳ್ತಾರೆ, ಅದು ತರ್ಲಾರ ಪಗ ಪಗಾರ ತರ್ಲಾರ ಸೀರೆ ತಂದ್ರೆ ನೋಡಿ ಎಷ್ಟು ಖುಷಿ ಅದು ಅಪ್ಪಳು ಹೇಳ್ತಾರೆ. ಅವೆಲ್ಲ ಸ್ತುತಿಪರ ವಾಕ್ಯಗಳು ನಮ್ಗೆ ಹೇಳಕ್ ಬರಲ್ಲ. ಅತಿ ಸ್ತುತಿ, ಭಾಳ ಸ್ತುತಿ ಮಾಡ ಸ್ತುತಿಪರ ವಾಕ್ಯಗಳು ಭಾಳ ಅದಾವ, ಸ್ತುತಿಪರ, ರುಚಿಪರ. ಆದ್ರೆ ಸಿದ್ಧಾರ್ಥ ಪರ ವಾಕ್ಯ ಕೊನೆಗೆ ಏನೈತಿ ಇಲ್ಲಿ, ಸಿದ್ಧಾರ್ಥ ಪರ ವಾಕ್ಯ ಅಂತೂ ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರೆ, ಜಿಜಾಬಾಯಿಗೆ ಅವತ್ತ ತನ್ನ ಪತಿ ಮೇಲೆ ಭಕ್ತಿ ಹಿಡಿಸಲಾರ್ದಂತ ನೋಡ ಐಶ್ವರ್ಯ ಐಶ್ವರ್ಯ ಏನು ಇವತ್ತು ವಿಠಲ ಖರೆ ಅಂತ ಖರೆ ವಿಠಲ ಇವತ್ತು ಬಂದ ನೋಡೋದು. ಇವತ್ತು ಈ ದಿನ ವಿಠಲ ಅವ್ನ ವಿಠಲ್ಗೆ ಏನ್ ಮಾಡ್ತಿದ್ವು, ಏನ್ ಖರೆ ವಿಠಲ್ ಇವತ್ತು ನಮಗ ನನ್ನ ಪ್ರಸನ್ನ ಆದ ಅಂತ ಹೇಳಿ ಅದು ಎಲ್ಲ ತಾಬಡ್ತೋಗ ಮಿಗೆ ತಾಬಡ್ತೋಗ್ತಾನೆ ಬ್ಯಾಳಿ ಅಕ್ಕಿ ಎಲ್ಲ ತಂದ್ಕಿಸಿಂದ ಅಡ್ಗೆ ಮಾಡಿ ಅಟ್ರದಾಗ ಬ್ರಾಹ್ಮಣರು ಭೋಜನಕ್ಕೆ ಬಂದರು. ಎಲ್ಲ ಬ್ರಾಹ್ಮಣ ಮಂದಿಗೆ ಯಥಾ ರೀತಿ ಆಸನ ಹಾಕಿ ಅವರಿಗೆ ಎಲ್ಲ ಪ್ರಸಾದ ಸರಿಯಾಗಿ ಕೊಟ್ಟು ನಂತರ ಹೋಗೋ ಕಾಲದಾಗ ಅವ್ರಿಗೆ ಮತ್ತೆ ಎಲ್ಲರಿಗೆ ದಕ್ಷಿಣ ದಕ್ಷಿಣ ಮತ್ತೆ ಐದು ಐದು ಮಂದಿ ಐದು ಮಂದಿ ಬ್ರಾಹ್ಮಣರು ದಕ್ಷಿಣ ಕೊಟ್ಟು ಬ್ರಾಹ್ಮಣರೆಲ್ಲ ಆಶೀರ್ವಾದ ಮಾಡ್ಕೇಸಿಂದ ಹೋದರು. ಹೋದ ಕೂಡಲೇ ಅಂದಾಗ ಆಯ್ತಲ್ಲ ಎಲ್ಲ ಕೆಲಸ. ಇವ ವಿಠಲ್ನು ಹೋಗಿಬಿಟ್ಟ, ಅಟ್ರದ ವಿಠಲ್ ಒಬ್ಬ ಬಂದ. ಈ ವಿಠಲ್ ಹೋದ, ಹೋದ ಕೂಡಲೇ ಬಂದ ನಿಮ್ಮ ಪಿಶಿ ತೊಗೊಂಡು ಪಿಶಿ ತೊಗೊಂಡು ಬಂದ, ಖಾಲಿ ಖಾಲಿ ಪಿಶಿಗಳು.
ತುಕಾರಾಮ್ ಖಾಲಿ ಖಾಲಿ
ಆಕಿ ನೋಡಿದ್ರು, ಅವ ನೋಡ್ತಾನ ಈಗ ಯಾನ ಯಾನದಿನ ನನ್ ಚಂದಿಲ್ಲ ಅಲ್ಲಿ ಹಂಗೆ ಯಾಕಂದ್ರೆ ಯಾರು? ಆಕೆ ಅಂದಳು, ಇಡತಕ ಮಾಡುವವ ಯಾರು? ತುಕಾರಾಮ್ ಎಲ್ಲ ಸಾಮಾನು ತಂದ, ಬ್ರಾಹ್ಮಣರಿಗೆ ಆಸನ ಹಾಕದ, ಅವ್ರಿಗೆ ದರ್ಶನ ಮಾಡ್ದ, ದಕ್ಷಿಣ ಕೊಟ್ಟ, ಮತ್ತು ಅವ್ರಿಗೆ ಹೋಗೋ ಕಾಲದಾಗ ಎಲ್ಲರಿಗೆ ಇಷ್ಟೆಲ್ಲ ಮಾಡ್ದವ ಅವ ಯಾರು? ತುಕಾರಾಮ್ ಮಹಾರಾಜ್ ತಿಳ್ಕೊಂಡ ಕಿ ನಾನು ಇಲ್ಲಿ ತನಕ ಮಾಡ್ದಲ್ಲ ಆ ಖರೆ ವಿಠಲ ಅಂದ್ರನೇ ವಿಠಲ್ನೇ ಬಂದಿಟ್ಟೆಲ್ಲ ಮಾಡ್ಯಾನ. ಹೇಳೋ ತಾತ್ಪರ್ಯ ಅಂದ್ರೆ ನಾವು ಏನ್ ಮಾಡ್ತೇವು, ನಾ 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 ಮಾಡಿದ್ರೆ ಆಗ್ತದ್ರಿ. ಅವ ಏನ್ ದೇವ್ರ ನಾಳೆ ಬಿಡಿದ್ರೆ ನಮ್ಮ ಮನ್ಯಾಗ ಕೂತು ಬಿಡ್ತಾನ.
ಒಟ್ಟು ಏನೇನು ಏನೇನು ಒಂದು ಕಡ್ಡಿ ಕಡ್ಡಿ ಬಿಡಲ್ಲ ನೋಡ, ಬರ್ಲಿ ನೋಡ ದೇವ್ರ, ನಾನು ನಾಳೆಗಿಟ್ಟ ಕೆಲ್ಸಿಗೆ ಹೋಗಲ್ಲ, ಯಾನ್ ಯಾನು ಕಳ್ಸಲ್ಲ, ಬರ್ಲಿ ನೋಡ ದೇವ್ರ ಏನ್ ಮಾಡ್ತಾನೆ ಮಾಡ್ತಾನ. ಸುಮ್ಮನೆ ಇವ್ರು ಅಂತಾರೆ ದೇವ್ರು ಮಾಡ್ತಾನೆ ದೇವ್ರು ಮಾಡ್ತಾನೆ, ಏನ್ ದೇವ್ರು ಏನ್ ಮಾಡ್ತಾನೆ ಮಾಡಿ ನೋಡ ಹೆಂಗ್ ದೇವ್ರು ಮಾಡ್ತಾನೆ. ಪರಂತು ಅದಕ್ಕೆ ಅವ್ರು ಹೇಳಾರ ಕಿ ಪೈಲೆ ರಚೆ ಪ್ರಾರಬ್ಧ ನಂತರ ರಚೆ ಶರೀರ. ಹೌದಿಲ್ಲ? ಮೊಟ್ಟ ಮೊದಲು ಜೀವನಿಗೆ ತನಗ ಪ್ರಾರಬ್ಧಕ್ಕೆ ಅನುಸಾರವಾಗಿ ಎಷ್ಟು ಶರೀರಕ್ಕೆ ಪೋಷಣೆ ಬೇಕಾಗಿದೆ ಅನ್ನ ವಸ್ತ್ರ ಮೊದಲೇ ಕೊಟ್ಟು ನಂತರ ಶರೀರಗಳು ಧಾರಣ ಮಾಡ್ಯಾನ ನಾವು. ಮತ್ತು ಅದ್ರ ಸಲುವಾಗಿ ಯಾಕೆ ಚಿಂತೆ ಮಾಡ್ಬೇಕು ನಾವು ಅಂತಾರ. ಅದ್ರ ಸಲುವಾಗಿ ಅದಕ್ಕೆ ಯಾಕೆ ಚಿಂತೆ ಮಾಡಬೇಕು? ಅದರ ಸಲುವಾಗಿ ಇವತ್ತು ಅವರು ಅತಿ ದರಿದ್ರಿತನ ಇದ್ರೂ ನಮ್ಗೆ ಚಿಂತೆ ಆಗಲ್ಲ. ಇನ್ನೊಂದು ಏನು ಅತಿ ಜ್ವರ ಬತ್ತಂತ ಹೇಳ್ತಾರೆ. ಅತಿ ಜ್ವರ ಈಗ ಹೇಳಿದ್ರೆ ಜ್ವರ, ಈಗ ನಮ್ಮ ಮೊನ್ನೆ ಒಬ್ಬ ಸಾಧಕರಿಗೆ ಜ್ವರ ನೆತ್ತಿಗೇರಿ ಅವರು ಹದಿನೈದು ದಿವಸ ಐತೆ ಅಡ್ಮಿಟ್ ಅದಾರ. ಜ್ವರ ನೆತ್ತಿಗೇರಿದ್ರು ಅಂದ್ರೆ ನೂರ ಒಂದು ಐತಪ್ಪ ಅಂದ್ರೆ ಇನ್ನೂ ಅಡ್ಮಿಟ್ ಅದಾರ ಅಂತ ಹೇಳೋದು. ಹತ್ರ ಜ್ವರ ಹೆಚ್ಚೈತಂದ್ರೆ ಇನ್ನೊಂದು ಹೆಚ್ಚಿಗೆ ಜ್ವರ ಯಾವಾಗ ಬರ್ತದ ಅಂತ ಕೇಳಿದ್ರೆ ಡಾಕ್ಟರ್ ನಾವು ಏನೋ ಜ್ವರ ಭಾಳ ಬಂದವ ಅಂತೇಳಿ, ಇಲ್ರಿ ನೀವು ಅಡ್ಮಿಟ್ ಆಗಬೇಕು, ಒಂದು ನಾಲ್ಕು ದಿವಸ ನಿಮ್ಗೆ ಟ್ರೀಟ್ಮೆಂಟ್ ಕೊಡಬೇಕು, ಮನ್ಯಾಗ ಅದು ಆಗಲ್ಲ ಅಂದ್ರೆ ಜ್ವರ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲಿಕತ್ತು ಅಂದ್ರೆ ಏನೋ ಕಡಿಮೆ ಆಗಲಿಲ್ಲ ಅಥವಾ ಯಾವುದೋ ಜ್ವರದಿಂದ ಕಾಯಿಲೆ ಕೂಡಿತು, ಡಾಕ್ಟರ್ ಏನು ಉಪಯೋಗ ಆಗಲ್ಲ, ಮನೆಗೆ ಒಯ್ರಿ ಇವನಿಗೆ, ಏನು ತಿಂತಾನ ಉಣ್ತಾನೆ ಎಲ್ಲ ತಿನ್ನಿಸ್ರಿ ಅಂತ ಹೇಳಿದ್ರೆ ಮನೆಗೆ ಒಯ್ರಿ ಪೇಷಂಟ್ಗೀಗ ಏನು ಉಪಯೋಗ ಆಗಲ್ಲ ಅಂತ ಹೇಳಿದ್ರೆ ಅವ ಅವಾಗೆ ಸತ್ತಂಗೆ ಅವಾಗೆ ಸತ್ತಂಗೆ ಆಗ್ಬಿಡ್ತಾನವ. ಅಂದ್ರೆ ಚಿಂತೆ ಹೆಂಗ ಮರಣ, ಇನ್ನ ದೂರದ ಮರಣ. पण ಮಹಾತ್ಮರು ಸಂತರು ಮರಣಾಚೆ ಮರಣ ಮೀ ಪಾಯ್ಲೆ. ಮರಣ ಅಂದ್ರ ನಮ್ಮ ಸತ್ತು ನೋಡಂತಾರ, ಅವಾಗ ನಿನ್ ಚಿಂತೆ ಹೋಗ್ತದ, ನಾ ಸತ್ತೇ ಇಲ್ಲ ತಿಳಿದಪ್ಪ, ನಾ ಸತ್ತೇ ಇಲ್ಲ, ಮತ್ತೆ ಸ್ಯಾಮ್ ಯಾರು? ಅದಕ್ಕೆ ಒಂದು ಸಣ್ಣ ದೃಷ್ಟಾಂತ ಅವರು ಮಹಾಭಾರತ ಒಳಗೆ ಹೇಳಿದಾಗ, ಮಹಾಭಾರತ ಒಳಗೆ ಯಾವ ಕಾಲದಾಗ ಪಾಂಡವರು ಕೌರವರು ಯುದ್ಧ ಚಾಲು ಆಯಿತು, ಅವಾಗ ಪ್ರಥಮ ಸೇನಾಪತಿ ಅಂದರೆ ಭೀಷ್ಮ. ನಾಲ್ಕೈದು ದಿವಸ ಯುದ್ಧ ನಡೆದ ಕಾಲದಾಗ ದುರ್ಯೋಧನ ಆವೇಶದಿಂದ ನೀನು ಖರೆ ಯುದ್ಧ ಮಾಡಲಾಗಿದೆ. ವಾಸ್ತವಿಕ ಯುದ್ಧ ಪಾಂಡವರ ದೃಷ್ಟಿಕೋನ ಮಾಡ್ಲಕತ್ತೀನಿ. ಯಾಕಂದ್ರೆ ನಾಲ್ಕೈದು ದಿವಸ ಆಯ್ತು ಒಬ್ಬ ಪಾಂಡವ ಒಬ್ಬನು ಸಾಯ್ಲಿಲ್ಲ. ಸತ್ಯನ ಯಾರು ಒಬ್ರಿಗೆ ಒಬ್ಬ ಪಾಂಡವರು ಹೊಡೆದೇನಿ ಹೊಡೆದೇ ಇಲ್ಲ. ಅದಕ್ಕೆ ನೀನು ನಮ್ಮ ಕೌರವರ ಪ್ರತಿಪಕ್ಷಿ ನೀನು ಮಾಡಲ್ಲ. ಆವೇಶದಿಂದ ಅವಾಗ ಭೀಷ್ಮ ಏನೋ ಒಂದು ಇದರಿಂದ ನಾಳೆ ಸೂರ್ಯಾಸ್ತ ತನಕ ಎಲ್ಲ ಪಾಂಡವರಿಗೆ ಖಲಾಸ್ ಮಾಡ್ತಾರೆ. ನಾಳೆ ಸೂರ್ಯಾಸ್ತ ಆಗುತ್ತ ಆಗೋದ್ರೊಳಗ ಎಲ್ಲ ಪಾಂಡವರು ಖಲಾಸ್ ಮಾಡ್ತಾರೆ. ಎಲ್ಲ ಕಡೆ ಆನಂದ. ಕೌರವರು ನಾಳೆಗೆಲ್ಲ ನಾಲ್ಕು ಐದು ಮಂದಿ ಪಾಂಡವರು ಖಲಾಸ್. ಮತ್ತೆ ಎಲ್ಲ ಕುಟೀರ ರಾತ್ರಿ ನಡ ರಾತ್ರಿ ಇದಕ್ಕೆಲ್ಲ ಮೀಟಿಂಗ್ ಐತಾರೆ ಕೌರವರು ಭೀಷ್ಮಂದು. ಅಂದ್ರೆ ರಾತ್ರಿ ಹತ್ತು ಗಂಟೆಗೆ ಎಲ್ಲರೂ ಪ್ರಸಾದ ಮಾಡ್ಕಿಸಿಂದ ಕುಟೀರದಾಗ ಸ್ವಸ್ಥ ನಿದ್ದೆ ಹೊಡಿತಾ ಇದ್ರು. ಅಂದ್ರೆ ಭಗವಂತ ಬಂದು ನೋಡ್ತಾನ, ಇವರೆಲ್ಲ ನಿದ್ದೆ ಹೊಡ್ಲಿಕತ್ತಾರ, ಘೋರಾಸಲ್ಕತ್ತಾರ ಐದು ಮಂದಿ. ಏನು ನಿಮ್ಗೇನು ಚಿಂತೆ ಆದೇನಿಲ್ಲ? ಎದ್ರ ಚಿಂತೆ ಅಂದ್ರು. ಎದ್ರ ಚಿಂತೆ? ಭೀಷ್ಮ ಪ್ರತಿಜ್ಞೆ ಎಂದು ಸುಳ್ಳಾಗಲ್ಲ. ಭೀಷ್ಮ ಪ್ರತಿಜ್ಞೆ ಮಾಡ್ಯಾನ ಗುರ್ತದಿಲ್ಲ ಅಂದ್ರು. ಏನು? ನಾಳೆ ಸೂರ್ಯಾಸ್ತಕ ನಿಮ್ಗೆಲ್ಲರಿಗೆ ಖಲಾಸ್ ಮಾಡ್ತಾನ ನಮ್ಮ ಪರಮಾತ್ಮ. ನಾವು ನಿನ್ನ ಚಿಂತನೆ ಮಾಡ್ತಾ ಇರ್ಲಿಕ್ಕೆ ಎಂತ ಎಷ್ಟು ಭೀಷ್ಮಗಳು ಹೋಗಿ ಬಂದ್ರೆ ನಮಗೆ ನಾವು ಸಾಯಲ್ಲ ಅಂದ್ರೆ ಹೇಳೋ ತಾತ್ಪರ್ಯ ಏನಂದ್ರನೆ, ನಾವು ಪರಮಾತ್ಮನ ಚಿಂತನೆ, ಪರಮಾತ್ಮನ ಶ್ರದ್ಧಾ ವಿಶ್ವಾಸ ಇಟ್ಟು ಚಿಂತನೆ ಮಾಡ್ಕೋತಿದ್ರೆ ಇಂಥ ಸಾವಿರ ಭೀಷ್ಮಗಳು ಪ್ರತಿಜ್ಞೆ ಮಾಡಿದ್ರೆ ನಮ್ಗೆ ಏನೂ ಆಗುದಿಲ್ಲ. ದೇವತಾ ಇತಿಹಾಸ ಕೋಣ ಮಾರಿ ಅಂತ. ದೇವತಾ ಇತಿಹಾಸ ಕೋಣ. ದೇವರು ಯಾವಾಗ ತಾರಸಲ್ಲಿ ನಿಂತ ಅಂದ್ರ ಅವನಿಗೆ ಯಾವ ಹೊಡಿತಾನ? ಯಾವನೂ ಹೊಡೆಯೋದಿಲ್ಲ. ಅದಕ್ಕೆ ಅವರು ಆಟ ಪಾಸ ಚಿಂತಾ ಮಾಡೋಕ್ಕಿಂತಲೂ ಪರಮಾತ್ಮನ ಚಿಂತನೆ ಮಾಡಿದ್ರೆ ನಮ್ಮ ಜೀವನ ಸಫಲ ಆಗ್ತದ. ಚಿಂತೆ ಮಾಡಿದ್ರೆ ನಮ್ಮ ಜೀವನ ಸಫಲ ಆಗುವುದಿಲ್ಲ. ಅದಕ್ಕೆ ಈ ಚಿಂತೆ ಬಿಟ್ಟು ಚಿಂತನೆ ಮಾಡಿ ಅಂತ ಹೇಳುತ್ತಾ.